ಆತ್ಮೀಯ ಭಗವತ್ ಭಕ್ತ ಬಂಧುಗಳೇ, ಶ್ರೀ ನಾಗಬ್ರಹ್ಮ ಸನ್ನಿಧಿ ಕೋರ್ದಬ್ಬು ದೈವಸ್ಥಾನ ಕುಮ್ಡೇಲು ಪುದು ತುಂಬೆ, ಬಂಟ್ವಾಳ ತಾಲೂಕು ಇಲ್ಲಿ ಪುನರ್ ನಿರ್ಮಾಣಗೊಂಡ ಶಿಲಾಮಯ ದೈವಾಲಯದಲ್ಲಿ ಶ್ರೀ ಕೋರ್ದಬ್ಬು ತನ್ನಿಮಾನಿಗ ಪರಿವಾರ ದೈವಗಳ ಪುನಃ ಪ್ರತಿಷ್ಠೆ ಕಲಶಾಭಿಷೇಕ ಹಾಗೂ 75ನೇ ವಾರ್ಷಿಕ ನೇಮೋತ್ಸವವು ವೇದಮೂರ್ತಿ ಪೊಳಲಿ ಶ್ರೀ ಸುಬ್ರಹ್ಮಣ್ಯ ತಂತ್ರಿಗಳ ಪೌರೋಹಿತ್ಯದಲ್ಲಿ ನೆರವೇರಲಿದೆ. ತಾರೀಕು 20-4-2025ನೇ ಆದಿತ್ಯವಾರದಿಂದ ತಾರೀಕು 25-4-2025ನೇ ಶುಕ್ರವಾರದವರೆಗೆ ನಡೆಯುವಂತಹ ಈ ಅದ್ಭುತ ಗಳಿಗೆಯಲ್ಲಿ ತಾವೆಲ್ಲರೂ ಭಾಗವಹಿಸಿ ಶ್ರೀ ದೈವಗಳ ಪೂರ್ಣಾನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ.